ದೀಪದಿಂದ ದೀಪವ
ಹಚ್ಚಬೇಕು ಮಾನವ,
ಪ್ರೀತಿಯಿಂದ ಪ್ರೀತಿ ಹಂಚಲು.
ಭೇದವಿಲ್ಲ ಬೆಂಕಿಗೆ,
ದ್ವೇಷವಿಲ್ಲ ಬೆಳಕಿಗೆ.
ವಿಶೇಷ ಚೇತನರನ್ನು ಅಸಮರ್ಥರು, ಸಮಾಜದ ಹೊರೆ ಎಂದು ಭಾವಿಸದೆ ಅವರಲ್ಲಿಯೂ ವಿಶೇಷ ಪ್ರತಿಭೆ ಇದೆ, ಅವರಿಗೆ ತರಬೇತಿ ನೀಡಿದರೆ ಅವರು ಸಾಮಾನ್ಯರಂತೆ ಸಮಾಜದ ಶಕ್ತಿಯಾಗಬಲ್ಲರು ಎಂದು ದೃಢವಾಗಿ ನಂಬಿರುವ ಚೇತನ ವಿಶೇಷ ಶಾಲೆ ಕಾರ್ಕಳ ಕಳೆದ 21 ವರ್ಷಗಳಿಂದ ಭಿನ್ನ ಸಾಮರ್ಥ್ಯದ ಮಕ್ಕಳಿಗಾಗಿ ವಿನೂತನ ಯೋಜನೆಗಳನ್ನು ಹಮ್ಮಿಕೊಂಡು ಅವರನ್ನು ಸಮಾಜದಲ್ಲಿ ಸಾಮಾನ್ಯರಂತೆ ಬದುಕು ಕಟ್ಟಿಕೊಳ್ಳಲು ನೆರವಾಗುತ್ತಾ ಬರುತ್ತಿದೆ. ಬೆಳಕಿನ ಹಬ್ಬ ದೀಪಾವಳಿಯ ಸಂಭ್ರಮದ ಆಚರಣೆಗೆ ಈಗಾಗಲೇ ಕ್ಷಣಗಣನೆ ಆರಂಭವಾಗಿದೆ.
ದೀಪವ
ಹಚ್ಚಬೇಕು ಮಾನವ,
ಕೆಲವೇ ದಿನಗಳಲ್ಲಿ ದೀಪಾವಳಿ ಹಬ್ಬವು ನಮ್ಮೆಲ್ಲರ ಬಾಳಲ್ಲಿ ಸುಖ ಸಮೃದ್ಧಿಯನ್ನು ಹೊತ್ತು ತರಲಿದೆ. ಈ ಸಲದ ದೀಪಾವಳಿ ಹಬ್ಬವನ್ನು ಬರಮಾಡಿಕೊಳ್ಳಲು ಮತ್ತಷ್ಟು ಹುರುಪು ಸಂಭ್ರಮಗಳಿಂದ ಎದುರು ನೋಡುತ್ತಿದ್ದಾರೆ ನಮ್ಮ ಚೇತನ ವಿಶೇಷ ಶಾಲೆ ಕಾರ್ಕಳ ಇಲ್ಲಿನ ವಿದ್ಯಾರ್ಥಿಗಳು.
ದೀಪವ
ಹಚ್ಚಬೇಕು ಮಾನವ,
ಪ್ರೀತಿಯಿಂದ ಪ್ರೀತಿ ಹಂಚಲು.
ಭೇದವಿಲ್ಲ ಬೆಂಕಿಗೆ,
ದ್ವೇಷವಿಲ್ಲ ಬೆಳಕಿಗೆ.
ನೀ ತಿಳಿಯೋ.
ಸುಮಾರು 110 ವಿದ್ಯಾರ್ಥಿಗಳು ವಿದ್ಯಾಭ್ಯಾಸವನ್ನು ಮಾಡ್ತಿದ್ದು, ಅವರನ್ನು ಬೇರೆ ಬೇರೆ ವಿಭಾಗವಾಗಿ ನಾವು ಗುರುತಿಸಿ ಅವರ ಪ್ರಶಿಕ್ಷಣವನ್ನು ನೀಡ್ತಾ ಇದ್ದೇವೆ. ಇದೀಗ ಕಳೆದ ಹಲವಾರು ವರ್ಷದಿಂದ ವಿಶೇಷ ಮಕ್ಕಳಿಗೆ ಒಂದು ಕೌಶಲ್ಯ ತರಬೇತಿಯನ್ನು ನೀಡಿ ಅವರನ್ನು ಸಮಾಜದ ಮುಖ್ಯವಾಹಿನಿಗೆ ತರಬೇಕು ಅಂತ ಒಂದು ಉದ್ದೇಶದಿಂದ ಇಂತಹ ಒಂದು ವೃತ್ತಿ ಶಿಕ್ಷಣ ತರಬೇತಿಯನ್ನು ನಾವು ನೀಡ್ತಾ ಇದ್ದೇವೆ. ಅದರಲ್ಲಿ ಮುಖ್ಯವಾಗಿ ಒಂದು ಸ್ಕ್ರೀನ್ ಪ್ರಿಂಟಿಂಗ್ ಇರ್ಬೋದು, ಬಟ್ಟೆಯ ಚೀಲಗಳನ್ನು ತಯಾರಿಸಿರ್ಬೋದು, ಬೇರೆ ಬೇರೆ ರೀತಿಯ ಯಕ್ಷಗಾನಗಳ ಕಿರೀಟ ಇರ್ಬೋದು, ಈ ರೀತಿ ಹತ್ತು ಹಲವು ಯೋಜನೆಗಳನ್ನು ನಾವು ಹಮ್ಮಿಕೊಂಡಿದ್ದೇವೆ. ಇದೀಗ ದೀಪಾವಳಿ ಸಮಯದಲ್ಲಿ ಕಳೆದ 4 ವರ್ಷದಿಂದ ನಾವು ಮಣ್ಣಿನ ಹಣತೆಗಳನ್ನು ಅದಕ್ಕೆ ಅಂದವಾದ ಒಂದು ಬಣ್ಣವನ್ನು ಕೊಟ್ಟು ಚಂದದ ದೀಪಾವಳಿಯನ್ನು ಆಚರಿಸಲಿಕ್ಕಾಗಿ ಜನರಿಗೆ ಮನಮುಟ್ಟುವ ರೀತಿಯಲ್ಲಿ ಅದನ್ನು ಸಿದ್ಧಗೊಳಿಸಿ ಸಮಾಜಕ್ಕೆ ಅರ್ಪಣೆ ಮಾಡ್ತಾ ಇದ್ದೇವೆ. ಕಳೆದ 2-3 ವರ್ಷದಲ್ಲಿ ಕೂಡ ಅಪಾರ ಬೇಡಿಕೆಯಿಂದ ನಾವು ಏನು ಅಂತಹ ಒಂದು ಹಣತೆಗಳನ್ನು ತಯಾರು ಮಾಡಿ ಇಟ್ಟಿದ್ದೇವೆ. ಅದು ಎಲ್ಲ ಕೂಡ ದೀಪಾವಳಿ ಹಬ್ಬದ ಮೊದಲೇ ಅದು ಮಾರಾಟವಾಗಿ ನಮ್ಮ ಸಂಸ್ಥೆಗೆ ಬಹಳಷ್ಟು ದಾನಿಗಳು ಪ್ರೋತ್ಸಾಹ ನೀಡಿ ನಮಗೆ ಸಹಕರಿಸಿದ್ದಾರೆ. ಅದೇ ರೀತಿಯಲ್ಲಿ ಈ ವರ್ಷ ಕೂಡ ಒಳ್ಳೆಯ ರೀತಿಯಲ್ಲಿ ಬಣ್ಣ ಬಣ್ಣದ ವಿವಿಧ ವಿವಿಧ ವಿನ್ಯಾಸದ ಹಣತೆಗಳನ್ನು ನಾವು ತಯಾರು ಮಾಡಿ ಇಲ್ಲಿ ಶಾಲೆಯಲ್ಲಿ ಪ್ರದರ್ಶನಕ್ಕೆ ಇಟ್ಟಿದ್ದೇವೆ. ಅಂತಹ ಹಣತೆಗಳನ್ನು ಸಮಾಜದ ಎಲ್ಲ ಬಾಂಧವರು, ನಮ್ಮ ಹಿತೈಷಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಇದನ್ನು ಖರೀದಿಸಿ ವಿದ್ಯಾರ್ಥಿಗಳಿಗೆ ಪ್ರೇರಣೆ ನೀಡಬೇಕು. ಅವರ ಮುಂದಿನ ಜೀವನದಲ್ಲಿ ಭವಿಷ್ಯವನ್ನು ನಿರ್ಮಾಣ ಮಾಡಲಿಕ್ಕೆ ಇದು ಸಹಕಾರಿಯಾಗಬೇಕು ಅನ್ನೋ ದೃಷ್ಟಿಯಲ್ಲಿ ಮಾತನಾಡಿ ಸಾರ್ವಜನಿಕರಲ್ಲಿ ಮನವಿ.
ಕಳೆದ ಬಾರಿ ನಮ್ಮ ವಿದ್ಯಾರ್ಥಿಗಳ ಕುಂಚದಿಂದ ಅರಳಿದ ವಿವಿಧ ವಿನ್ಯಾಸದ ಹಣತೆಗಳನ್ನು ಕರ್ನಾಟಕದ ಮೂಲೆ ಮೂಲೆಗಳಿಂದ ತಾವೆಲ್ಲರೂ ಖರೀದಿಸಿ ನಮ್ಮ ವಿಶೇಷ ಪ್ರತಿಭೆಗಳನ್ನು ಪ್ರೋತ್ಸಾಹಿಸಿ ಅವರ ಹುಮ್ಮಸ್ಸನ್ನು ಇಮ್ಮಡಿಗೊಳಿಸಿರುತ್ತೀರಿ. ಈ ವರ್ಷವೂ ನಮ್ಮ ವಿದ್ಯಾರ್ಥಿಗಳು ಹೊಸ ಹೊಸ ವಿನ್ಯಾಸದ ವಿಧ ವಿಧ ಬಣ್ಣದ ಅತ್ಯಾಕರ್ಷಕ ಹಣತೆಗಳನ್ನು ಸಿದ್ಧಗೊಳಿಸಿ ತಮ್ಮ ಮನೆಯನ್ನು ಬೆಳಗಿಸಿ ಬದುಕಿನ ಕತ್ತಲೆಯನ್ನು ದೂರಗೊಳಿಸಿ ಬೆಳಕನ್ನು ಪಸರಿಸುವ ಸಂಭ್ರಮಕ್ಕೆ ಸಾಕ್ಷಿಯಾಗಲು ಕಾತುರದಿಂದ ಕಾಯುತ್ತಿದ್ದಾರೆ.
ದೀಪದಿಂದ ದೀಪವ ಹಚ್ಚಬೇಕು ಮಾನವ, ಪ್ರೀತಿಯಿಂದ ಪ್ರೀತಿ ಹಂಚಲು, ಮನಸ್ಸಿನಿಂದ ಮನಸ್ಸನು.
ವರ್ಷದಂತೆ ಈ ಬಾರಿಯೂ ತಮ್ಮೆಲ್ಲರ ಸಹಕಾರವನ್ನು ಎದುರು ನೋಡುತ್ತಿದ್ದೇವೆ.